ನಮ್ಮ ಕುಂದುಕೊರತೆಗಳನ್ನು ಹೇಳಿದ್ದೀರ. ಹೋದ ಮೀಟಿಂಗ್ಗೆ ಸ್ವಲ್ಪ ಫಾಲೋ ಅಪ್ ಕೊರತೆ ಇತ್ತು ಅಂತ ನಾನೇ ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೇನೆ. ಬಟ್ ಈ ಮೀಟಿಂಗಲ್ಲಿ ನೀವೇನು ಹೇಳಿದ್ರು ಅದನ್ನು ಚಾಚು ತಪ್ಪದೆ ನಮ್ಮ ಇನ್ಸ್ಪೆಕ್ಟರ್ಗಳು ನಾವು ಖಂಡಿತವಾಗಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹೃದಯಪೂರ್ವಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಇನ್ನೂ ಬೇರೆ ಬೇರೆ ಅಂಶಗಳನ್ನು ಸಹ ನಾನು ಮುಂಬರುವ ದಿನಗಳಲ್ಲಿ ಹಮ್ಮಿಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಕೋಆಪರೇಷನ್ 100% ಇರುತ್ತೆ ಅಂತ ನನ್ನ ನಂಬಿಕೆ ಇದೆ. ಮತ್ತು ಈ ನಿಟ್ಟಿನಲ್ಲಿ ನಾನು ಒಂದು ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಪೊಲೀಸ್ ಇಲಾಖೆಗೆ ಏನಾದರೂ ಸೊಸೈಟಿಯಿಂದ ಸಹಾಯ ಇರುತ್ತೆ ಅಂದರೆ ಒಂದು ಎರಡೇ ಎರಡು ಕಮ್ಯುನಿಟೀಸ್ ಅಂತ ಹೇಳ್ಬೋದು. ಅದರಲ್ಲಿ ಒಂದು ನಿರ್ಭಯವಾಗಿ ಹೇಳ್ತೀನಿ, SC ST ಜನಾಂಗದವರು ಇಲಾಖೆಯೊಂದಿಗೆ ಇರ್ತಾರೆ. ಇದಕ್ಕೆ ಹೃದಯಪೂರ್ವಕವಾಗಿ ನನ್ನ ಈ 9 ತಿಂಗಳಲ್ಲಿ ನಮ್ಮ ಒಬ್ಬ ಸಿಬ್ಬಂದಿಯ ಧರ್ಮಪತ್ನಿಯ ಸಾವೇ ಒಂದು ಇದಕ್ಕೆ ನಿದರ್ಶನ ಇದೆ. ಈ ಮೀಟಿಂಗಲ್ಲಿ ಅವರಿಲ್ಲ, ಅವರ ಫ್ರೆಂಡ್ಸ್ ಇರ್ಬೋದು, ತುಂಬ ಹೆಲ್ಪ್ ಮಾಡಿದ್ದಾರೆ. ಕೆಲವೊಂದು ವಿಷಯಗಳು ಲೀಗಲ್ ಆಗಿ ಮಾಡದೇ ಇರುವುದು ನಾವು ನಿಮ್ಮೊಂದಿಗೂ ಸಹ ಮಾಡ್ಬೋದು. ಇಲ್ಲೀಗಲ್ ಅಂತಲ್ಲ, ವಾಯ್ಸನ್ನು ಹೇಳಿದ್ರಲ್ಲ, ಪೊಲೀಸರಾಗಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದ್ರೆ ಜಯಕಾರ ಮಾಡ್ತೀವಿ, ಅವರು ತಪ್ಪು ದಾರಿ ನಡೀತಿದ್ರೆ ಧಿಕ್ಕಾರ ಮಾಡ್ತೀವಿ. ಅದರಲ್ಲಿ ನಿಮ್ಮೊಂದಿಗೆ ನಾನು ಫಸ್ಟ್ ಪರ್ಸನ್ ಇರ್ತೀನಿ. ಯಾಕಂದ್ರೆ ನಮ್ಮ ಚಿಂತಾಮಣಿ IPL betting, ಜೂಜಾಟ, ಗಾಂಜಾ, ಈ ವೇಶ್ಯಾವಾಟಿಕೆ ಇವು ರೈಡ್ ಮಾಡಲು ತಿಳಿಸಿದ್ದೀರ. ಪರ್ಸನಲಿ ನಾನೇ ಒಬ್ಬ ಲೇಡಿ ಹೆಸರು ಉಚ್ಚರಿಸೋದು ಬೇಡ, ಅವರು ಗಾಂಜಾ ನಿರಂತರವಾಗಿ ಎಷ್ಟು ಕೇಸ್ ಹಾಕಿದ್ರು ಮಾಡ್ತಾಯಿದ್ರು. ನಾನೇ ಮಫ್ಟಿಯಲ್ಲಿ ನಮ್ಮ ಸಿಬ್ಬಂದಿಯೊಂದಿಗೆ ಹೋಗಿ ದಾಳಿ ಮಾಡಲು I escape ಆಗಿದ್ರು. ಆಮೇಲೆ ರೌಡಿ ಶೀಟರು ಇದೆ, ಅವ್ರನ್ನ ಗಡೀಪಾರು ಸಹ ಮಾಡಿದ್ದೀವಿ. ಮತ್ತು ರೀಸೆಂಟಾಗಿ ನಮ್ಮ ರೂರಲ್ ಇನ್ಸ್ಪೆಕ್ಟರು ನಂದಗುಡಿ ಲಿಮಿಟ್ಸಿಂದ ಬರ್ತಿರೋ ಗಾಂಜಾ ಹಿಡಿದಿದ್ದಾರೆ 4 ಕೆಜಿ. ಮತ್ತು ಮೊನ್ನೆ 1 ಕೆಜಿ ಬಗ್ಲಳ್ಳಿ ಅವರು ಹಿಡಿದಿದ್ದಾರೆ. sidlaghatta ಲಿಮಿಟ್ಸಲ್ಲಿ ಗುಂಡ್ಲ ನರಸಿಂಹನಲ್ಲಿ ಜಂಗಮಕೋಟೆ ಹತ್ರ ಗಾಂಜಾ ಹಿಡಿದಿದ್ದೀವಿ. ಚಿನ್ನಸಂದ್ರದಲ್ಲಿ ಅರ್ಧ ಕೆಜಿ ಗಾಂಜಾ ಹಿಡಿದಿದ್ದೀವಿ. ನಿಮ್ಮ ಸಹಕಾರ ಇದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಗಾಂಜಾ ಮುಕ್ತ ಚಿಂತಾಮಣಿ sidlaghatta ತಾಲೂಕು ಮಾಡಬೇಕಂತ ನಮ್ಮ ಆಸೆ ಇದೆ. ಸೊ ಇದರೊಂದಿಗೆ ನಾವು ಬೆನ್ನು ತಟ್ಕೊಳ್ಳೋದಲ್ಲ, ನಿಮ್ಮ ಕಡೆಯಿಂದ ನಾವು ನಮ್ಮ ಕಾರ್ಯವೈಖರಿಯನ್ನು ತಿಳ್ಕೋಬೇಕಾಗಿದೆ. ನಮಗೆ ಗೊತ್ತಿದ್ದ ಹಾಗೆ 100% ಈ 9 ತಿಂಗಳಲ್ಲಿ ಮಟ್ಕಾ ಬಗ್ಗೆ ಯಾರೂ ಶಾಮೀಲಾಗದೆ ಬಡಬಗ್ಗರು.
ಜೀವನ ಚೆನ್ನಾಗಿರ್ಬೇಕಂತ ಮಟ್ಕದವ್ರನ್ನು ಸಹ ಮ್ಯಾಕ್ಸಿಮಮ್ ಕೇಸಸ್ ಹಾಕಿದ್ದೀವಿ. ಈಗ ಯಾರ ಮೇಲೆ 3 ಕೇಸ್ ಆಗಿದೆಯೋ ಮಟ್ಕದವ್ರಿಗೆ, ಅವ್ರನ್ನ ರೌಡಿ ಶೀಟ್ ಪಟ್ಟಿ ಸೇರಿಸ್ಬಿಟ್ಟು ಅವ್ರನ್ನ ಗಡೀಪಾರು ಮಾಡಲು ಸಹ ನಮ್ಮ ಇನ್ಸ್ಪೆಕ್ಟರ್ಗೆ ಆದೇಶ ಮಾಡಿರ್ತೀನಿ. ನಮ್ಮ ಇಸ್ಪೀಟ್ ಆರ್ಗನೈಸ್ಡ್ ಗ್ಯಾಂಬ್ಲರ್ಸ್ ಏನೋ 4 ಜನ ಇದ್ದರು, ಅವ್ರ ಮೇಲೆ ಉಗ್ರ ಕ್ರಮ ಜರುಗಿಸಿರೋದ್ರಿಂದ ಅವರು ಬೇರೆ ತಾಲೂಕಿಗೆ ಹೋಗಿ ಅಲ್ಲಿ ನಡೆಸ್ತಿರೋದಂತ ಮಾಹಿತಿ ಬಂದಿದೆ. ಅವರಿಗೆಲ್ಲ ಗಡೀಪಾರಿನ ಕ್ರಮ ಸಹ ಜರುಗಿದೆ. ಸೊ ನಿಮ್ಮೆಲ್ಲರಲ್ಲಿ ನಮ್ಮ ನಂದಗುಡಿ ಭಾಗದಲ್ಲಿ ಇಸ್ಪೀಟಲ್ಲೇ ಮೋಸ ಮಾಡಿದ್ದಾರೆ ಅಂತೇಳಿ ಒಂದಿಬ್ಬರು ಕರ್ಕೊಂಡೋಗಿ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗುತ್ತೆ. ವಿತಿನ್ 24 ಅವರ್ಸ್ ನಮ್ಮ ಸಿಡ್ಲಘಟ್ಟ ಇನ್ಸ್ಪೆಕ್ಟರ್ ಅಂಡ್ ಟೀಮ್ ಅವ್ರಿಗೆಲ್ಲ ಅರೆಸ್ಟ್ ಮಾಡಿದ್ವಿ. ಬಟ್ ನಿಮ್ಮೆಲ್ಲರಲ್ಲಿ ಒಂದು ಕ್ಷಮೆ ಯಾಚಿಸ್ಬೇಕಂದ್ರೆ, ನಾನು ಲಾಸ್ಟ್ ಟೈಮ್ ಒಬ್ಬರು ಹೇಳಿದರು SC ST ಹಾಸ್ಟೆಲ್ಗೆ ಭೇಟಿ ಮಾಡಬೇಕು ಅಂತ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೀನಿ. ಎಲೆಕ್ಷನ್ ಬ್ಯುಸಿ ಇರೋದ್ರಿಂದ ನಾನು ಅದು ಮಾಡೋಕ್ಕಾಗಿಲ್ಲ. But of course that's not excuse ಅಂದ್ಕೊಳ್ಳಿ. ಒಂದು ಅರ್ಧ ಗಂಟೆ ನಾವು ಫ್ರೀ ಮಾಡ್ಕೋಬೋದು. ಡೆಫಿನೆಟ್ ಆಗಿ 21ರ ಒಳಗಡೆ, ಅಂದರೆ ನೆಕ್ಸ್ಟ್ ಸಂಡೇ ಒಳಗೆ ನಾನು ಖಂಡಿತ SC ST ಹಾಸ್ಟೆಲ್ನ ವಿಸಿಟ್ ಮಾಡಿ ಅವರಿಗೆ ಗೌರ್ಮೆಂಟಿಂದ ಬರ್ತಿರೋ ಸದುಪಯೋಗಗಳು ಬರ್ತಿದೆಯಾ ಇಲ್ವಾ ಅನ್ನೋ ವೆರಿಫೈ ಮಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ SC ST ಈ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ಅವ್ರದ್ದು ಮುಖ್ಯ ಜವಾಬ್ದಾರಿ ಆಗುತ್ತೆ. ಹಾಗಂತ ನಾವು ಮುಂಚ್ಕೊಳ್ಳೋದಿಲ್ಲ, ನಮ್ಮದು.
ಸಭೆಗಳ ಮೂಲಕ ತಾವು ರೆಫರ್ ಮಾಡ್ಬೋದು ಅಥವಾ ಬೇರೆ ಸಮಾಜ ಕಲ್ಯಾಣ ಇಲಾಖೆ ಸಭೆ ಮಾಡಿದಾಗ ಅವರು ರೆಫರ್ ಮಾಡ್ಬೋದು. ಅದನ್ನು ನೀವು ಪರಿಗಣನೆಗೆ ತಗೊಂಡು ಒಬ್ಬ ಅವ್ರು ಜಡ್ಜೆ ಇರ್ಬೋದು, ಲಾಯರ್ ಇರ್ಬೋದು, ಕಾನೂನು ಕಟ್ಟಲೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಆದರೆ ಗಂಗ್ಲಪ್ಪ ಅವರು ಇಲ್ಲಿಟ್ರೇಟ್, ಅವಿದ್ಯಾವಂತಾಗಿದ್ದಾರೆ. ಹಾಗಂತ 70 ವರ್ಷದಿಂದ ಪೊಸಿಷನ್ ಇದ್ದಾನೆ. ಅಂದರೆ ಸರ್ಕಾರ ಕಾನೂನು ಏನು ಹೇಳುತ್ತೆ, 11 ವರ್ಷ ಅನುಭವ ಇದ್ದರೆ ಸಾಕು ಅಂತ ಹೇಳುತ್ತೆ. ಇದನ್ನು ದಯವಿಟ್ಟು ತಾವು ಇದು ಮಾಡಿಕೊಂಡು ಇಬ್ಬರಿಗೂ ಇದು ಮಾಡಿ.
ನೀವು ಹೇಳ್ತಿರೋದು ಸತ್ಯ. ಜಡ್ಜ್ ಆದರೂ, DSP ಆದರೂ, ಕಾಮನ್ ಮ್ಯಾನ್ ಆದರೂ ಎಲ್ಲರಿಗೂ ಕಾನೂನು ಒಂದೇ. ಆ ಲ್ಯಾಂಡ್ ಬಗ್ಗೆ ರೆವೆನ್ಯೂ ಅವರೇ ಡಿಸ್ಕಸ್ ಮಾಡಬೇಕು. ಬಟ್ ಜಗಳ ಮಾಡಿದ ಬಗ್ಗೆ ಏನು ಕೇಸ್ ಹಾಕಿದ್ದಾರೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಏನು ಕೇಸ್ ಹಾಕಿದ್ದಾರೆ ಏನು ಅನ್ನೋದು ನಾನು ಎಲ್ಲ ವೆರಿಫೈ ಮಾಡಿ ಎರಡೂ ಕೇಸ್ ಫೈಲ್ಸ್ ನೋಡಿ ನಿಮ್ಗೆ ನಾನೇ ಕರೆಸಿ ಮಾತಾಡ್ತೀನಿ.
Thank you sir.